ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಶ್ವೇತಾ ಅವರು ನಮಗೋಸ್ಕರ ಏನು ವಿಡಿಯೋ ತಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ನಮ್ಮ ಒಂದು ಗುಬ್ಬಿನಲ್ಲಿ ಸ್ನ್ಯಾಕ್ಸ್ ಬಾರ್ ಓಪನ್ ಆಗಿದೆ ಹೊಸದಾಗಿ. ಎಲ್ಲಿ ಏನು ಇಲ್ಲಿ ಏನೇನು ಸಿಗುತ್ತೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಒಂದು ಬ್ಲಾಗ್ಗಳಲ್ಲಿ, ನನ್ನ ಒಂದು ಚಾನಲ್ನಲ್ಲಿ ಬಹಳಷ್ಟು ಶಾಪ್ಗಳ ರಿವ್ಯೂನ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಸೊ ಇವತ್ತು ಸ್ನ್ಯಾಕ್ಸ್ ಬಾರ್ದು ಒಂದು ಆನೆಸ್ಟ್ ರಿವ್ಯೂನ ನಾನು ಕೂಡ ಟೇಸ್ಟ್ ಮಾಡಿ ರಿವ್ಯೂನ ಕೊಡ್ತಾ ಇದ್ದೀನಿ. ಬನ್ನಿ ಏನೆಲ್ಲ ಸಿಗುತ್ತೆ ಇಲ್ಲಿ ಅಂತ ನೋಡೋಣ. ಸೊ ಇದು ಬಂದು ಗುಬ್ಬಿನಲ್ಲಿ ಹೊಸದಾಗಿ ಓಪನ್ ಆಗಿರುವಂತಹ ಬಂಕರ್ ಕಡಕ್ ವಡಾ ಪಾವ್ ಅಂತ ಇದು ಹೊಸದಾಗಿ ಶಾಪ್ನ ಓಪನ್ ಮಾಡಿದ್ದಾರೆ. ಸೊ ನಾನು ಕೂಡ ಹೋಗಿದ್ದೆ, ಟೇಸ್ಟ್ ಹೇಗಿತ್ತು ಎಲ್ಲನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನೇನು ಮೆನು ಸಿಗುತ್ತೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ನೇಹಿತರೆ, ಶಾಪ್ ಬಂದು ಹನ್ನೆರಡು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಸೊ ಇಲ್ಲಿ ಇಲ್ಲಿ ಏನೇನು ಸಿಗುತ್ತಪ್ಪ ಅಂತ ಅಂದರೆ vada pav, French fry, grill vada pav, twister, variety of juices, burger, noodles, momos, cold coffee ಇದೆಲ್ಲವೂ ಕೂಡ ಅವೈಲಬಲ್ ಇದೆ. ಸೊ ಅದರಲ್ಲೂ ಕೂಡ ಇಲ್ಲಿ ಮೆನುನ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ವೆರೈಟೀಸ್ ಇದೆ ಅಂತ. ಸೊ ಇನ್ನು ಈ ಥರ ಎಲ್ಲ ಸ್ನ್ಯಾಕ್ಸ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಅಲ್ವಾ ಸ್ನೇಹಿತರೆ? ಅದರಲ್ಲೂ ಈಗಿನ ಜನ್ರೇಷನಲ್ಲಿ ನಮ್ಮ ಕಾಲೇಜ್ ಬಾಯ್ಸ್, ಗರ್ಲ್ಸ್, ಈಗಿನ ಒಂದು ಯೂತ್ಸ್ಗಳೆಲ್ಲ ಇಷ್ಟಪಡುವಂಥ ಸ್ನ್ಯಾಕ್ಸ್ ಅಂತ ಅಂದರೆ ಬರ್ಗರ್, ಪಿಜ್ಜಾ, ಫ್ರೆಂಚ್ ಫ್ರೈ ಇದನ್ನೆಲ್ಲ ಬಹಳಷ್ಟು ಇಷ್ಟಪಡ್ತಿರ್ತಾರೆ. ಸೊ ನಮ್ಮ ಗುಬ್ಬಿನಲ್ಲಿ ಇದುವರೆಗೂ ಈ ಥರ ಒಂದು ಶಾಪ್ ಎಲ್ಲೂ ಓಪನ್ ಆಗಿರಲಿಲ್ಲ. ಸೊ ಇವಾಗ ಹೊಸದಾಗಿ ಓಪನ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಸೊ ನಾವು ಎಲ್ಲೇ ಹೋದರೂ
ಸ್ನೇಹಿತರೆ, ಮೊದಲು ಗಮನಿಸೋದೇನು ಅಂತ ಅಂದರೆ ನೀಟಾಗಿದೆಯಾ, ಸ್ವಚ್ಛತೆನ ಕಾಪಾಡಿದಾರಾ, ಹೈಜೆನಿಕ್ಕಾಗಿ ಇಟ್ಕೊಂಡಿದ್ದಾರಾ, ತಿನ್ನುವಂಥ ಪದಾರ್ಥಗಳೆಲ್ಲ ನೀಟಾಗಿ ಮಾಡ್ತಾ ಇದ್ದಾರಾ ಅಂತ ಗಮನಿಸ್ತೀವಿ. ಸೊ ಆ ವಿಚಾರದಲ್ಲಿ ಬಂದರೆ ನಾನೆಲ್ಲನೂ ಕೂಡ ಗಮನಿಸಿ ನಿಮ್ಮ ಆನೆಸ್ಟ್ ರಿವ್ಯೂನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ರುಚಿಯಾಗಿ ಶುಚಿಯಾಗಿ ಎಲ್ಲ ಸ್ನ್ಯಾಕ್ಸ್ಗಳನ್ನೂ ಕೂಡ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಯಾರಿಗೆಲ್ಲ ಈ ಥರದ್ದೆಲ್ಲ ಸ್ನ್ಯಾಕ್ಸ್ನ ತಿನ್ನಬೇಕು, ಟೇಸ್ಟ್ ಮಾಡಬೇಕು ಅಂತ ಇಷ್ಟ ಇದೆಯೋ ಖಂಡಿತವಾಗಿಯೂ ಬಂಕರ್ ಕಡಕ್ ವಡಾ ಪಾವ್ನ ಒಂದು ಸಲ ಭೇಟಿ ಮಾಡಿ. ತುಂಬಾ ಚೆನ್ನಾಗಿದೆ, ಹೈಜೆನಿಕ್ಕಾಗಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ನಾನು ಕೂಡ
ಬಹಳಷ್ಟು ವೆರೈಟೀಸ್ನ ಟೇಸ್ಟ್ ಮಾಡಿದೆ, ಜೊತೆಗೆ ಜ್ಯೂಸಸ್ಗಳನ್ನ ಟೇಸ್ಟ್ ಮಾಡಿದೆ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದನ್ನು ಹೇಗೆ ಮಾಡ್ತಾರೆ, ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ನೋಡ್ಕೊಂಬನ್ನಿ.
ಫೈನಲ್ ಆಗಿ ನಾನು ಕೂಡ ಟೇಸ್ಟ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಮಾಡಿ ಆನೆಸ್ಟ್ ರಿವ್ಯೂನ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಎಲ್ಲವೂ ಕೂಡ ಟೇಸ್ಟ್ ಮಾಡಿದ್ದೆಲ್ಲ ಸ್ನ್ಯಾಕ್ಸ್ಗಳು ಕೂಡ ತುಂಬಾ ಅದ್ಭುತವಾಗಿತ್ತು. ಸೊ ನೀವು ಕೂಡ ಇದನ್ನೆಲ್ಲ ತಿನ್ನಬೇಕು ಅಂದರೆ ಖಂಡಿತ ಒಂದು ಸಲ ಶಾಪ್ಗೆ ಭೇಟಿ ಮಾಡಿ. ಸೊ ಹೇಗಿತ್ತು ಅಂತ ನನ್ನ ಒಂದು ವಿಡಿಯೋಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಮನೆಯಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ಗಳಿದೆ, birthday party, get together party, ಸಣ್ಣ ಪುಟ್ಟ ಸಮಾರಂಭಗಳಿದೆ ಅಂದರೂ ಕೂಡ ನೀವು ಈ ಥರ ಸ್ನ್ಯಾಕ್ಸ್ಗಳನ್ನ ಆರ್ಡ್ರ್ ಮಾಡ್ಬೋದು. ಸೊ ಹೋಮ್ ಡೆಲಿವರಿ ಕೂಡ ಇದೆ. ಎಬವ್ ಫೈವ್ ಹಂಡ್ರೆಡ್ ಮೇಲೆ ನೀವು ಆರ್ಡರ್ ಮಾಡಿದ್ರೆ ಹೋಮ್ ಡೆಲಿವರಿ ಫ್ರೀ ಇರುತ್ತೆ. ಟೂ ಫಿಫ್ಟಿ ಟೂ ಫಿಫ್ಟಿ ಒಳಗಡೆ ನೀವು ಆರ್ಡರ್ ಮಾಡಿದ್ರೆ ಎಕ್ಸ್ಟ್ರಾ ಹೋಮ್ ಡೆಲಿವರಿ ಚಾರ್ಜಸ್ನ ಪೇ ಮಾಡಬೇಕಾಗತ್ತೆ.
ಟ್ವಿಸ್ಟರ್, ಪೆರಿ ಪೆರಿ ಟ್ವಿಸ್ಟರ್ ಅಂತ ತುಂಬ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ.
ಶಾಪು ಎಷ್ಟೊತ್ತಿಗೆ ಓಪನು? ಶಾಪ್ ಹೋಮ್ ಡೆಲಿವರಿ ಇದೆ.
ಹನ್ನೆರಡು ಗಂಟೆ ಓಪನ್ ಆಗುತ್ತೆ. ಹೋಮ್ ಡೆಲಿವರಿ ಇದೆ ನಮ್ಮಲ್ಲಿ, ಕೊಡ್ತೀವಿ.
ಹ್ಞೂ, ಎಕ್ಸ್ಟ್ರಾ ಚಾರ್ಜಸ್ ಏನಾದ್ರು ಮಾಡ್ತೀರಾ?
ಹಾಂ, ಡೆಲಿವರಿ ಚಾರ್ಜಸ್ ಮಾಮೂಲಿ ಫಿಫ್ಟೀನ್ ರುಪೀಸು ಕೊಡ್ತೀವಿ.
ಇರುತ್ತೆ. ಹ್ಞೂ, ಗುಬ್ಬಿ ಟೌನ್ ಮಾತ್ರನಾ?
ಹಾಂ, ಗುಬ್ಬಿ ಟೌನ್ ಮತ್ತು ಸುತ್ತಮುತ್ತ ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಕೊಡ್ತೀವಿ.
ಹಳ್ಳಿಗಳಿಗೆ ಏನಾದರೂ ಕೊಡ್ತೀರಾ?
ಹಾಂ
ಹಾಂ, ಹಳ್ಳಿಗಳಿಗೆ ಏನಾದ್ರು ಸಪ್ಲೈ ಇದೆಯಾ?
ಹಾಂ ಸಪ್ಲೈ ಇದೆ.
ಹ್ಞೂ,
ಅದು ತುಂಬ ಸ್ಪೈಸಿ ಇರುತ್ತೆ, ಸ್ವಲ್ಪ ತರಿ ತರಿಯಾಗಿ.
ಏನೇನು ಸಿಗುತ್ತೆ?
ಜ್ಯೂಸಲ್ಲಿ ಮ್ಯಾಂಗೋ ಐತೆ, ಫ್ರೂಟ್ ಬಿಯರ್ ಐತೆ, ಆರೆಂಜ್ ಐತೆ, ಲೈಮ್ ಐತೆ, ಕೋಲಾ ಐತೆ, ಪ್ಲೈನ್ ಸೋಡಾ ಐತೆ, ಮ್ಯಾಂಗೋ ಐತೆ. Close ten o'clock.
Okay, thank you.
ಕ್ಲಾಸಿಕ್ ವಡಾಪಾವ್ ಅಂತ. ಸ್ಟಾರ್ಟಿಂಗ್ ಪ್ರೈಸ್ ಟ್ವೆಂಟಿ ನೈನ್ ಇರುತ್ತೆ.
ನೋಡಿದ್ರಲ್ವಾ ಸ್ನೇಹಿತರೆ, ಯಾವ್ಯಾವ ಸ್ನ್ಯಾಕ್ಸ್ ಸಿಗುತ್ತೆ ಅಂತ. ಸೊ ಹೋಮ್ ಡೆಲಿವರಿ ಕೂಡ ಇದೆ, ಬೇಕಿದ್ರೆ ನೀವು ಕಾಲ್ ಮಾಡಿ ಆರ್ಡರ್ ಮಾಡ್ಬೋದು. ಇದು ಲೊಕೇಟ್ ಆಗಿರೋದು ಬಂದು ನಮ್ಮ ಗುಬ್ಬಿನಲ್ಲಿ ground floor B Parihar building, opposite Srinivasa hall, B H road, Gubbi. ಸ್ನೇಹಿತರೆ, ಫೈನಲ್ ಆಗಿ ನಾನು ಕೂಡ ಒಂದಷ್ಟು ವೆರೈಟೀಸ್ನ ಟೇಸ್ಟ್ ಮಾಡಿ ಮನೆಗೂ ಕೂಡ ಒಂದಷ್ಟು ಪಾರ್ಸಲ್ನ ತೊಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಸೊ ಇದನ್ನೆಲ್ಲ ನೀವು ಟೇಸ್ಟ್ ಮಾಡಬೇಕು, ಈ ಸ್ನ್ಯಾಕ್ಸ್ಗಳನ್ನೆಲ್ಲ ಟೇಸ್ಟ್ ಮಾಡಬೇಕು ಅಂದರೆ ನೀವು ಕೂಡ ಒಂದು ಸಲ ಭೇಟಿ ಮಾಡಿ ಬಂಕರ್ ಕಡಕ್ ವಡಾ ಪಾವ್ ಶಾಪ್ಗೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.